ನಾನೇ ಹೋಗಿ ಕೇಳಬೇಕು, ನಾನೇ ಹೋಗಿ ಅವ್ರ ಮನೆ ಮುಂದೆ ನಿಂತ್ಕೊಳ್ಬೇಕು ಅಂತ ಅನ್ಕೊಂಡ್ರೋ ಏನೋ. I will never do that, sir. I never did that in my life. ಅವ್ರ ಹತ್ರ ಹೋಗಿ ನಿಂತ್ಕೊಂಡು ಅಯ್ಯ ಅಯ್ಯ, ಅದು ಕಷ್ಟ ಸರ್. ಬರುತ್ತೆ ಒಂದು ದಿನ, ಸರಸ್ವತಿ ಇದ್ದಾಳೆ, ಒಂದು ದಿನ ಬರುತ್ತೆ. ಲಕ್ಷ್ಮಿ ಲೇಟಾಗಿ ಬರ್ತಾಳೆ, ಬಟ್ ಬಂದೇ ಬರ್ತಾಳೆ.
ನೀವು ಯಾರನ್ನ ಗೇಮಿಂಗ್ ಚಾನಲ್ನ ಶುರು ಮಾಡಬೇಕು ಅಂತ ಇದ್ದೀರಾ, ಖಂಡಿತವಾಗ್ಲೂ ಗೇಮಿಂಗ್ ಚಾನಲ್ ಮಾತ್ರ ಶುರುನೇ ಮಾಡಬೇಡಿ. ಇದು ನಿಮಗೆ ಹೊಡೆತ ಕೊಡುತ್ತೆ. ಸೊ ಈ ಒಂದು ಹೊಡೆತದಿಂದ ನಿಮ್ಮ ಲೈಫೇ ಚೇಂಜ್ ಆಗ್ಬಿಡುತ್ತೆ, ಓಕೆನಾ? ನಾನು ಮೊಬೈಲ್ ಇಟ್ಕೊಂಡು ಮೊಬೈಲ್ ಗೇಮ್ಸ್ನ ಪ್ಲೇ ಮಾಡಿಕೊಂಡು PCಗೆ ಸ್ವಿಚ್ ಆದೆ. PC ಗೇಮ್ಸ್ನ ಪ್ಲೇ ಮಾಡ್ತಾ ಇದ್ದೀನಿ. PC ಗೇಮ್ಸ್ನ ಯಾರು ನೋಡೋಕೆ ಬರ್ತಾ ಇಲ್ಲ. ಮೊಬೈಲ್ ಗೇಮ್ನ ಯಾರು ಪ್ಲೇ ಮಾಡ್ತಾ ಇದ್ದಾರೋ ಅವ್ರ ವೀಡಿಯೋಸ್ನೆಲ್ಲ ಹೋಗಿ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬರ್ಸು, ವ್ಯೂವರ್ಸು. ಆಲ್ರೆಡಿ ನಾನು ಯೂಟ್ಯೂಬಲ್ಲೂ ಇದೇ ಡ್ರೆಸ್ ಹಾಕ್ಕೊಂಡೆ ವೀಡಿಯೋ ಮಾಡಿದ್ದೀನಿ, FBಯಲ್ಲೂ ಇದೇ ಡ್ರೆಸ್ ಹಾಕ್ಕೊಂಡೆ ವೀಡಿಯೋ ಮಾಡಿದೆ, ರೀಲ್ಸು ಇನ್ಸ್ಟಾಗ್ರಾಮಲ್ಲೂ ಇದೇ ಡ್ರೆಸ್ ಹಾಕ್ಕೊಂಡೆ ವೀಡಿಯೋ ಮಾಡಿದೆ. ಸೊ ನಮ್ಮನ್ನ ಏನಾನ ಕಿಂಡಲು ಗೇಲಿ ಏನಾನ ಮಾಡಿಬಿಟ್ರೆ ಏನು ಮಾಡೋದು? ಅಥವಾ ಕೆಟ್ಟದಾಗಿ ಕಮೆಂಟ್ ಮಾಡಿಬಿಟ್ರೆ, ಏನ ನೀನು ಒಂದೇ ಬಟ್ಟೆ ಹಾಕೊಂಡು ತಿರುಗ್ತಾ ಇದೆಯಾ ಯಾವನ ಹೇಳಿದ್ರೆ ಕಷ್ಟ ಆಗುತ್ತೆ. ಸೊ ಈ ಡ್ರೆಸ್ನೆಲ್ಲ ಬಿಚ್ಬಿಟ್ಟು ಒಂದು ಒಳ್ಳೆ ಕಾಸ್ಟ್ಯೂಮ್ ತೊಗೊಬೇಕು. ಸೊ ತಗೊಂಡು ವೀಡಿಯೋ ಮಾಡೋಣ, ಏನಂತೀಯ? ಹಂಗಂತ ತುಂಬ ಜನ ಅನ್ಕೊತಾ ಇರ್ತೀರಲ್ಲ. ಸೊ ಗೈಸ್, ತಲೆ ಕೆಡಿಸ್ಕೊಂಬೇಡಿ. ಯೂಟ್ಯೂಬ್ ಅಂದರೆ ಏನು, ಸೊ ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಹೆಂಗಿರುತ್ತೆ, ಈ ಒಂದೇ ವಿಡಿಯೋ ನಿಮ್ಗೆ ಅರ್ಥ ಮಾಡಿಸ್ಬಿಡುತ್ತೆ. ಬನ್ನಿ ವಿಡಿಯೋನ ಶುರು ಮಾಡ್ಬಿಡೋಣ. ಗೈಸ್, ತುಂಬ ಯೋಚನೆ ಮಾಡಿದೆ ಕುತ್ಕೊಂಡು. ಸೊ ಯೋಚನೆ ಮಾಡ್ತಾಯಿದ್ರೆ ನಾವೇ ಒಂಥರ ಡೈರೆಕ್ಟ್ರುಗಳ ಥರ ಫೀಲ್ ಆಗ್ಬಿಡುತ್ತೆ. ಯಾಕಂದರೆ ಸೊ ಹಂಗೆ ಕತೆ ಬರೆದ್ರೆ ಹೆಂಗಿರುತ್ತೆ, ಇದು ಮಾಡಿದ್ರೆ ಹೆಂಗಿರುತ್ತೆ, ಒಂದು ಫಿಲಮೇ ಒಂದು ಡಾಕ್ಯುಮೆಂಟ್ರಿನೇ ಬರೆದ್ಬಿಡ್ಬೋದು ಗುರು. ಸೊ ಒಂದು ಯೂಟ್ಯೂಬರಾಗಿ ಒಂದು ಡಾಕ್ಯುಮೆಂಟ್ರಿನೇ ಕಂಪ್ಲೀಟ್ ಮಾಡಿಬಿಡ್ಬೋದು. ಅಷ್ಟು ವಿಷಯಗಳು ತಲೆಯಲ್ಲಿ ಓಡ್ತಾ ಇರುತ್ತೆ. ಒಂಥರ ಕ್ರಿಯೇಟಿವಿಟಿಯಾಗಿ ಯೋಚನೆ ಮಾಡೋ ಥರ ಫೀಲು ತುಂಬ ಖುಷಿ ಆಗ್ತಾಯಿದೆ ನನಗೆ. ನಾನೇ ಹೆಮ್ಮೆ ಪಡ್ಕೊತಾ ಇದ್ದೀನಿ, ಯಾಕಂದರೆ ಒಂಥರ ಮಜಾ ಗುರು. ಸೊ ಮೊದಲನೇದಾಗಿ ಸೊ ನಾನು ಹೇಳುವಂಥ ವಿಷಯಗಳು ನಿಮಗೂ ಅನ್ವಯಿಸುತ್ತೆ, ನನಗೂ ಅನ್ವಯಿಸುತ್ತೆ. ಏನಂದರೆ ಇವತ್ತು ಸಾರಿ ವಿಶ್ ಮಾಡೋದೇ ಮರ್ತೋದೆ, ಹ್ಯಾಪಿ ಉಗಾದಿ ನಿಮ್ಮೆಲ್ಲರಿಗೂ. ಸೊ ಪ್ರತಿಯೊಂದೊಂದು ಒಬ್ಬೊಬ್ಬರ ಲೈಫಲ್ಲೂ ಕಷ್ಟಗಳು ನೋವುಗಳು ಎಲ್ಲವೂ ಇರ್ತವೆ. ಸೊ ಎಲ್ಲನೂ ಪುಷ್ ಮಾಡಿ ಮುಂದಕ್ಕೆ ಹೋಗೋಣ, ಎಲ್ಲ ಒಳ್ಳೆಯದೇ ಆಗುತ್ತೆ, ಓಕೆನಾ? ತಲೆನೇ ಕೆಡಿಸ್ಕೊಬೇಡಿ. ಆ್ಯಂಡ್ ನಾನು ಮುಖ್ಯವಾಗಿ ಈ ಒಂದು ವಿಡಿಯೋ ತೊಗೊಂಬಂದಿರೋದು ಇವಾಗ ಬರುವಂಥ ಯೂಟ್ಯೂಬರ್ಸ್ ಅಥವಾ ಆಲ್ರೆಡಿ ಶುರು ಮಾಡಿರುವಂಥ ಯೂಟ್ಯೂಬರ್ಸ್, ಇವಾಗ ಶುರು ಮಾಡ್ತೀನಿ ಅಂತ ಪ್ಲ್ಯಾನಲ್ಲಿರುವಂಥ ಯೂಟ್ಯೂಬರ್ಸ್. ಸೊ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ನಿಮ್ಗೆ ಯೂಟ್ಯೂಬ್ ಅಂದರೆ ಏನು, ಯೂಟ್ಯೂಬ್ ಕ್ಯಾರೆಕ್ಟರ್ ಹೆಂಗಿರುತ್ತೆ, ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಹೆಂಗಿರುತ್ತೆ, ಯೂಟ್ಯೂಬ್ ಬ್ಯಾಕ್ಗ್ರೌಂಡ್ ಹೆಂಗಿರುತ್ತೆ, ಇದೆಲ್ಲವೂ ಈ 15 ನಿಮಿಷ 20 ನಿಮಿಷ ವೀಡಿಯೋನೇ ಅರ್ಥ ಮಾಡಿಸ್ಬಿಡುತ್ತೆ. ಸೊ ಗೈಸ್, ನನಗೆ ತುಂಬ ದಿನ ಅನಿಸ್ತಾ ಇತ್ತು ನನಗೆ, ಏನಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದು ವೀಡಿಯೋ ಮಾಡಬೇಕು, ಆ ಒಂದು ವೀಡಿಯೋ ಅವ್ರಿಗೆ ಹಾರ್ಟ್ ಟಚಬಲ್ ಆಗಿರಬೇಕು, ಹಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಸೊ ನಂದು ಒಂದು ಸೀನ್ ಆಗೋಯ್ತು ಬೆಳಗ್ಗೆ. ಆ್ಯಕ್ಚುಲಿ ಏನಪ್ಪ ಅಂದರೆ, ನಾನು ಲೈವ್ ಬರೋಣ ಅಂತ ಹೇಳಿ ಒಂದು 8:30 8:30 9 ಒಳಗಡೆ ನಾನು ಲೈವ್ ಬರೋಣ ಅಂತ ಹೇಳಿ ಒಂದು 6:30ಗೆ ನಾನು ಎದ್ದು ಟೈಟಲ್ಲು, ಡಿಸ್ಕ್ರಿಪ್ಷನು, ತಂಬೆಲು ಎಲ್ಲವೂ ರೆಡಿ ಮಾಡಿದೆ.
ಪೋಸ್ಟ್ ಮಾಡಿಬಿಟ್ಟಿದ್ದೀನಿ, ಶೆಡ್ಯೂಲಲ್ಲಿ ಇಟ್ಟಿದ್ದೀನಿ. ಇವತ್ತು ಶೆಡ್ಯೂಲಲ್ಲಿ ಇರೋದು ಬಿಟ್ಟು ನಾಳೆಗೆ ಇಟ್ಟಿದ್ದೀನಿ, ಅಂದರೆ ಮಂಡೇಗೆ ಇಟ್ಬಿಟ್ಟಿದ್ದೀನಿ. ಸೈಕೆ ಆಗೋಗ್ಬಿಟ್ಟೆ ಗುರು. ಕರೆಕ್ಟಾಗಿ ರೆಡಿ ಗಿಡಿ ಎಲ್ಲ ಆಗ್ಬಿಟ್ಟು ಲೈವ್ ಫೋನ್ ಆನ್ ಮಾಡಿ ನೋಡ್ತಾ ಇದ್ದೀನಿ, ಏನು ಗುರು ನೋಟಿಫಿಕೇಷನೇ ಬರ್ತಾಯಿಲ್ಲ ಲೈವ್ದು ಅಂತ ನೋಡ್ತಾ ಇದ್ದೀನಿ. ನಾಳೆಗೆ ಇಟ್ಬಿಟ್ಟಿದ್ದೀನಿ, ಶಾಕೆ ಆಗೋಗ್ಬಿಡ್ತು, ಬೇಜಾರಾಗೋಗ್ಬಿಡ್ತು. ಸರಿ ವ್ಲಾಗೇ ಮಾಡಬೇಕು ನಾವು ಅಂತ ಹೇಳಿ ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ ಗೈಸ್. ಇವಾಗ ಏನಂದರೆ, ನೀವು ತಲೆನೇ ಕೆಡಿಸ್ಕೊಂಬೇಡಿ. ಯಾವುದೇ ಒಂದು ವಿಷಯ ನಿಮ್ಮ ಮೈಂಡ್ನ ಡಿಸ್ಟರ್ಬ್ ಮಾಡ್ತಾ ಇದೆ ಅಂದರೆ ತಲೆನೇ ಕೆಡಿಸ್ಕೊಂಡು ಹೋಗೋಕೆ ಹೋಗಬೇಡಿ. ಸ್ವಲ್ಪ ಗುಣುಗ್ತಾ ಇದ್ದೀನಲ್ಲ, ಸಾರಿ, ತುಂಬ ದಿನ ಆಯಿತು ಗ್ಯಾಪ್ ಕೊಟ್ಬಿಟ್ನಲ್ಲ ವೀಡಿಯೋ ಮಾಡಿ, ಅದಕ್ಕೇನೆ, ಬೇರೆ ಏನೂ ಇಲ್ಲ. ಏನಂದರೆ ತುಂಬ ಜನ ಅನ್ಕೊತಾರೆ ಗುರು, ನಮ್ಮನ್ನ ಯಾರನ್ನ ಬೈತಾರೇನೋ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿದ್ರೆ, ನಮ್ಮನ್ನ ಕಿಂಡಲ್ಲು ಗೇಲಿ ಇದು ಅದು ಅಂತ ತುಂಬ ತಲೆ ಕೆಡಿಸ್ಕೊತಾ ಇರ್ತೀವಿ. ನಾನು ಒಂದೊಂದು ಟೈಮ್ ಅಂದ್ಕೊಂಡಿದ್ದೀನಿ, ನನ್ನ ಹತ್ರ ಒಂದೇ ಡ್ರೆಸ್ ಇರುತ್ತೆ, ಆ ಡ್ರೆಸ್ನ ಇವತ್ತು ನಾನು ವೀಡಿಯೋ ಮಾಡಿರ್ತೀನಿ, ಒಂದಿನ ಬಿಟ್ಟು ಒಂದಿನ ವೀಡಿಯೋ ಮಾಡ್ತೀನಿ ಅಂದ್ಕೊಳ್ಳಿ. ಇವತ್ತು ನಾನು ವೀಡಿಯೋ ಮಾಡಿರೋದು, ಇವತ್ತೇನು ಬಟ್ಟೆ ಹಾಕೊಂಡಿದ್ದೆ, ಅದೇ ಬಟ್ಟೆನ ನಾನು ಮತ್ತೊಂದು ದಿನಾನು ಹಾಕೊಂಡು ವೀಡಿಯೋ ಮಾಡಿದ್ರೆ, ಇವನೇನು ಗುರು ಒಂದೇ ಥರ ಬಟ್ಟೆ ಹಾಕೊಂಡು ವೀಡಿಯೋ ಮಾಡ್ತಾವನೆ, ಇವನ ಹತ್ರ ಏನು ಬಟ್ಟೆಗಳಿಲ್ವಾ, ಹಂಗೆ ಹಿಂಗೆ ಅಂತ ಜನ ಯಾರೋ ಇವಾಗ ಒಂದು 10 ಜನ ವೀಡಿಯೋ ನೋಡ್ತಾ ಇದ್ದಾರೆ ಅಂದರೆ 10 ಜನದಲ್ಲಿ ಒಬ್ರಾದ್ರೆ ಕಮೆಂಟ್ ಮಾಡೇ ಮಾಡ್ತಾರೆ. ಅದಕ್ಕಂತ ನಾವು ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ಇವಾಗ ಬೆಳಗ್ಗೆ ಇದು ವೀಡಿಯೋ ಮಾಡಿದ್ದೀನಿ ಗುರು, ಒಂದಷ್ಟು ವೀಡಿಯೋ ಮಾಡಿರ್ತೀನಿ ನನ್ನ ಚಾನಲಲ್ಲಿ, ಯೂಟ್ಯೂಬ್ ಅಪ್ಡೇಟ್ಸ್ ವೀಡಿಯೋ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಅದರಲ್ಲಿ ನಾನು ಮುಖಾನೇ ತೊಳ್ದಿರಲ್ಲ, ಒಂದೊಂದು ಟೈಮ್ ಹಂಗೆ ವೀಡಿಯೋ ಮಾಡಿಬಿಟ್ಟಿರ್ತೀನಿ ನಾನು. ಅದೆಲ್ಲ ಯಾರು ನೋಡಲ್ಲ ಗೈಸ್. ಇವಾಗ ಶರ್ಟ್ ಮಾತ್ರ ಹಾಕೊಂಡು ಅಂಡರ್ವೇರಲ್ಲಿ ಬಂದು ಕುತ್ಕೊಂಡ್ರೂ ಕಾಣಿಸೋದಿಲ್ಲ, ಗೊತ್ತೂ ಆಗಲ್ಲ ಯಾರಿಗೂ. ಸೊ ತಲೆ ಕೆಡಿಸ್ಕೊಳೋದು ಬೇಕೇ ಆಗಿಲ್ಲ. ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆಲ್ಲ ಯಾಕೆ, ನಮ್ಮ ಇಷ್ಟ, ನಮ್ಮ ಯೂಟ್ಯೂಬ್ ನಾವು ಮಾಡ್ತಾ ಇದ್ದೀವಿ ಹಂಗಂತ ಯೋಚನೆ ಮಾಡಿಬಿಟ್ಟು ಸಿಂಪಲಾಗಿ ಬಿಟ್ಟಾಕೊಂಡು ಹೋಗ್ಬಿಟ್ರೆ ತಲೆನೋವೇ ಬರಲ್ಲ. ಇಷ್ಟು ದಿನ ನಾನು ತಲೆ ಕೆಡಿಸ್ಕೊಂಡಿದ್ದೆ, ಯಾವ ಕಂಟೆಂಟ್ ಮಾಡಲಿ, ಯಾವ್ದು ಮಾಡಿದ್ರೆ ನಮ್ಮ ಸಬ್ಸ್ಕ್ರೈಬರ್ಗೆ ಇಷ್ಟ ಆಗತ್ತೆ ಹಂಗಂತ. ನಾನು ಇಷ್ಟು ಒಂದು 900 ತನಕ ವೀಡಿಯೋ ಮಾಡಿದ್ದೀನಿ. ಅದರಲ್ಲಿ ಅಪ್ರಿಷಿಯೇಟ್ ಮಾಡೋ ಥರ, ನನಗೆ ನಾನೇ ಮಾಡ್ಕೊಳೋ ಥರ ನಾನೊಂದು 4-5 ವೀಡಿಯೋ ಸರ್ಚ್ ಮಾಡಿ ನೋಡಿದ್ದೀನಿ. ಸೊ ನಾನು ನಾನಾಗಿದ್ದು ವೀಡಿಯೋ ಮಾಡಿರೋದಕ್ಕೆ ನನ್ನ ನೋಡಿ ಸಪೋರ್ಟ್ ಮಾಡಿದ್ದಾರೆ. ನಾನು ಈ ಓವರಾಗಿ ಆ್ಯಕ್ಟ್ ಮಾಡಿಕೊಂಡು ಈ ತಿರ್ಪೆ ಅದು ಇದು ಶೋಕಿ ಅಂತಾರಲ್ಲ, ಆ ಥರ ಶೋಕಿಗಳು ಮಾಡಿಕೊಂಡು ವೀಡಿಯೋ ಮಾಡಿರೋದು ಯಾರೂ ನೋಡಿಲ್ಲ. ನಾನು ಬೇರೆಯವ್ರನ್ನ ನೋಡಿದೆ, ಗುರು ಇವ್ನು ಮಾಡ್ತಾ ಇದ್ದಾನೆ, ನಾವು ಒಂದು ಕಾಲರ್ ಎತ್ತೋದೇನು ಮಾಡೋದೇನು ಅದನ್ನೆಲ್ಲ ನೋಡಿ ಅದು ಅವ್ರನ್ನ ಇನ್ಸ್ಪೈರ್ ತಗೊಂಡು ನಾವು ಅದೇ ವಿಡಿಯೋಲ್ಲಿ ಮಾಡಿದ್ರೆ ಅದು ಜನಕ್ಕೆ ಇಷ್ಟ ಆಗಲ್ಲ. ನೀವು ಏನಾಗಿದ್ದೀರಾ ಅದು ಖಂಡಿತವಾಗ್ಲೂ ಇಷ್ಟಪಡ್ತಾರೆ. ಇವಾಗ ನಾನು ಲೋಕಲ್ ಆಗಿದ್ದೀನಿ, ಸೊ ನನ್ನ ಹಂಗೆ ಇಷ್ಟಪಡ್ತಾರೆ ಅನ್ಸುತ್ತೆ. ಅಂಥ ವೀಡಿಯೋಸ್ಗಳು ಮಾತ್ರ ಚೆನ್ನಾಗಿ ಹೋಗಿದೆ. ನಾನಾಗಿದ್ದು ನಾನು ವೀಡಿಯೋ ಮಾಡಿದ್ದೀನಲ್ಲ, ಆ ವಿಡಿಯೋಗಳೆಲ್ಲ ಚೆನ್ನಾಗಿ ಹೋಗಿದೆ. ಡಿಸ್ಕ್ರಿಪ್ಷನಲ್ಲಿ ಲೈನಾಗಿ ಲಿಂಕ್ಸ್ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ನಾನಾಗಿ ವಿಡಿಯೋ ಮಾಡಿರೋದಕ್ಕೆ ಅದು ಹಂಗೈತೆ, ಇಲ್ಲ ಅಂದಿದ್ರೆ ಅದು ಹೋಯ್ತಾ ಇರಲಿಲ್ಲ. ಎಷ್ಟಕ್ಕಷ್ಟು ವೀಡಿಯೋ ಹಾಕಿದ್ರೂ ನೀವು ನೀವಾಗೇ ವೀಡಿಯೋ ಮಾಡಿದ್ರೆ ಮಾತ್ರನೇ ಅದು ಒಂದು ಲೆವೆಲ್ಗೆ ರೀಚ್ ಆಗೋದು. ಆ್ಯಂಡ್ ಇನ್ನು ಮೇಯ್ನ್ ಥಿಂಗ್, ನಾನು ಈ ಒಂದು ವಿಡಿಯೋನ ಮಾಡೋಕ್ಕೆ ಕಾರಣನೇ ಗೇಮಿಂಗ್ ಬಗ್ಗೆನೇ. ಇವತ್ತು ನೀವು ಯಾರನ್ನ ಗೇಮಿಂಗ್ ಚಾನಲ್ನ ಶುರು ಮಾಡಬೇಕು ಅಂತ ಇದ್ದೀರಾ, ಖಂಡಿತವಾಗ್ಲೂ ಗೇಮಿಂಗ್ ಚಾನಲ್ ಮಾತ್ರ ಶುರುನೇ ಮಾಡಬೇಡಿ, ಇದು ನಿಮಗೆ ಹೊಡೆತ ಕೊಡುತ್ತೆ. ಸೊ ಈ ಒಂದು ಹೊಡೆತದಿಂದ ನಿಮ್ಮ ಲೈಫೇ ಚೇಂಜ್ ಆಗಿಬಿಡುತ್ತೆ, ಓಕೆನಾ?
ಬೇಡವೇ ಬೇಡ ಅನಿಸ್ಬಿಡುತ್ತೆ, ಯೂಟ್ಯೂಬೇ ಬೇಡ ಅನಿಸುತ್ತೆ, ಓಕೆನಾ? ಅಂಥ ಫೀಲ್ಗೆಲ್ಲ ಹೊಂಟೋಗ್ಬಿಡ್ತೀರ. ಯಾಕಂದರೆ ನಾನು ಇವಾಗ ಅದೇ ಫೀಲಲ್ಲೇ ಇದ್ದೀನಿ. ಯಾಕೆ ಗುರು ಗೇಮಿಂಗ್ ಶುರು ಮಾಡಿದೆ ನಾನು ಹಂಗಂತ ಅನಿಸ್ಬಿಡೈತೆ ನನಗೆ. ಯಾಕಂದರೆ ನಾನು ಮೊಬೈಲ್ ಇಟ್ಕೊಂಡು ಮೊಬೈಲ್ ಗೇಮ್ಸ್ನ ಪ್ಲೇ ಮಾಡಿಕೊಂಡು PCಗೆ ಸ್ವಿಚ್ ಆದೆ. PC ಗೇಮ್ಸ್ನ ಪ್ಲೇ ಮಾಡ್ತಾಯಿದ್ದೀನಿ, PC ಗೇಮ್ಸ್ನ ಯಾರೂ ನೋಡೋಕೆ ಬರ್ತಾಯಿಲ್ಲ. ಮೊಬೈಲ್ ಗೇಮ್ನ ಯಾರು ಪ್ಲೇ ಮಾಡ್ತಾ ಇದ್ದಾರೋ ಅವ್ರ ವೀಡಿಯೋಸ್ನೆಲ್ಲ ಹೋಗಿ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬರ್ಸು, ವ್ಯೂವರ್ಸು. ತುಂಬ ಕಷ್ಟ ಆಗ್ತಾಯಿದೆ. ಇದು ಹೆಂಗ ಅಂದರೆ ವರ್ಸ್ಟ್ ಥಿಂಗ್, ಇದು ತುಂಬಾ ವರ್ಸ್ಟ್ ಆಗಿಬಿಟ್ಟಿದೆ ಕಮ್ಯುನಿಟಿ ಅಂತೂ. ಇದನ್ನೆಲ್ಲ ಕಾಪಾಡಬೇಕು ಅಂದರೆ ನನ್ನಂತನೂ ಈ ವಿಡಿಯೋ ನೋಡೋ ನಿಮ್ಮಂಥವ್ರು ಮಾತ್ರನೇ ಚೇಂಜ್ ಮಾಡೋಕ್ಕಾಗೋದು. ನೀವು ಯಾರೇ ಒಂದು ವಿಡಿಯೋ ನೋಡಿ ನಾನು ಕೂಡ ಗೇಮಿಂಗ್ ಚಾನಲ್ ಇಡಬೇಕು ಅಂತ ಡಿಸೈಡ್ ಮಾಡಿ ಗೇಮಿಂಗ್ನ ಮಾಡ್ತಾ ಇರ್ತೀರೋ, PC ಗೇಮ್ನ ಟ್ರೈ ಮಾಡಬೇಕು ಅಂತ ಇದ್ದೀರೋ, ಸೊ ನೀವೆಲ್ಲರೂ ಕನ್ನಡ ಗೇಮಿಂಗ್ ಕಮ್ಯುನಿಟಿನ ಸ್ವಲ್ಪ ಪುಷ್ ಮಾಡಿ. PC ಗೇಮ್ಸ್ನ ಹೊಸ ಹೊಸ ಗೇಮ್ಸ್ಗಳೆಲ್ಲ ಬಂದೈತೆ, ಓಕೆನಾ? ಒಂದೊಂದು ಗೇಮ್ಗೂ ಒಂದೊಂದು ಪ್ರೈಸ್ ಗುರು, ಸುಮ್ಮನೆ ಅಲ್ಲ. ಇಲ್ಲಿ ಪ್ಲೇಸ್ಟೋರಲ್ಲಿ ಫ್ರೀಯಾಗಿ ಡೌನ್ಲೋಡ್ ಮಾಡೋ ಥರ ಇದೆಯಲ್ಲ, ಆ ಥರ ಅಲ್ಲ. ಎಲ್ಲ ಗೇಮ್ಸ್ಗೂ ಪ್ರೈಸ್ ಇದೆ. ಇಷ್ಟು ದುಡ್ಡು ಕೊಟ್ಟು ಅದನ್ನು ಡೌನ್ಲೋಡ್ ಮಾಡಿ ಅದನ್ನು ಪ್ಲೇ ಮಾಡಿ ಪೋಸ್ಟ್ ಮಾಡ್ತೀವಿ, ಅದಕ್ಕೆ ಬೆಲೆನೇ ಇಲ್ಲ ಇವಾಗ. ಏನು ಗುರು ಇದೆಲ್ಲ? ಅದಕ್ಕೆ ನಾನು ಹೇಳ್ತಾ ಇರೋದು, ಯಾರು ಗೇಮಿಂಗ್ ಮಾತ್ರ ಶುರು ಮಾಡಬೇಡಿ. ಬ್ಲಾಗೋ, ಟ್ರಾವೆಲು, ಕುಕ್ಕಿಂಗೋ, ಇಲ್ಲ ಯಾವುದೋ ಒಂದು ಸಬ್ಜೆಕ್ಟ್ನ ಟ್ರೈ ಮಾಡಿ, ಓಕೆನಾ? ಖಂಡಿತವಾಗ್ಲೂ ವರ್ಕೌಟ್ ಆಗುತ್ತೆ. ಗೇಮಿಂಗ್ ಮಾತ್ರ ಮುಟ್ಲೇಬೇಡಿ, ವರ್ಕೇ ಆಗಲ್ಲ ಗುರು, ಸತ್ಯವಾಗ್ಲೂ ವರ್ಕ್ ಆಗಲ್ಲ. ಇಷ್ಟನ್ನು ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ಗುರು ಸಪೋರ್ಟ್ಗೂ ನಾನು ಚಿರಋಣಿಯಾಗಿರ್ತೀನಿ. ಓಕೆ ಗುರು, ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ಸಿಗುವ ಮತ್ತೊಂದು ವೀಡಿಯೋಲಿ. Love you all, bye bye.